ಶಿವಾಚಾರ್ಯರು ನಮಗೆ ಈ ಮಠದ ಅಧಿಕಾರಿಗಳನ್ನಾಗಿ ಮಾಡಿ ಕೆಲವೇ ದಿವಸಗಳಲ್ಲಿ ಲಿಂಗೈಕ್ಯರಾದರು. ಅಲ್ಲಿನಿಂದ ಇಲ್ಲಿಯವರೆಗೆ ನಾವು ಸಂಚಾರವೇ ಕೈಗೊಂಡಿಲ್ಲ. ಭಕ್ತರಿಂದ ಹೇರಳವಾಗಿ ಭಿನ್ನಗಳು ಬಂದಿವೆ. ಕೋಡ್ಲಿ, ಕುಡಳ್ಳಿ, ಹೊಸಳ್ಳಿ, ಹಲ್ಚೇರಿ, ಮೀನಹಬಳ, ಸುಲೇಪೇಟ, ಮಲ್ಖೇಡ, ಸೇಡಂದಿಂದ ಭಕ್ತರು ಬಂದು ಬೇಡಿಕೆ ಇಟ್ಟು ಹೋಗಿದ್ದಾರೆ. ನಾವುಗಳು ನಾಳೆಯಿಂದ ಸಂಚಾರ ಕೈಗೊಳ್ಳೋಣವೇ?
ಪೂಜ್ಯರೇ, ಹಾರಕೂಡದ ಗೌಡ ಕುಲಕರ್ಣಿಯವರಿಗೆ ಶಡೋ ಗ್ರಾಮಕ್ಕೆ ಹೋಗಿ ಬರಲು ತಿಳಿಸಿದ್ರಂತೆ.
ಹಾ, ಹೌದು ಹೌದು. ಶೆಡೋಳ ಗ್ರಾಮದ ಹಿರೇಮಠದ ರೇವಣಸಿದ್ದಯ್ಯ, ಶಂಕರಮ್ಮ ಎಂಬ ಆದರ್ಶ ದಂಪತಿಗಳು ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದ ಗುರುಲಿಂಗಯ್ಯನಿಗೆ ನಮ್ಮ ಮಠದ ಮರಿದೇವರನ್ನಾಗಿ ಸ್ವೀಕರಿಸುತ್ತೇವೆ ಅಂತ ನಾವು ಈ ಹಿಂದೆ ಅವರಿಂದ ಹೇಳಿ ಒಪ್ಪಿಗೆ ಪಡೆದುಕೊಂಡು ಬಂದಿದ್ದೇವೆ. ಆದಷ್ಟು ಬೇಗ ಮರಿದೇವರನ್ನು ಕರೆದುಕೊಂಡು ಬಂದು ಅಧಿಕಾರ ವಹಿಸಿಕೊಟ್ಟಾಗ ನಿಮಗೂ ಒಂದು ಭಾರ ಕಡಿಮೆ ಆದಂತಾಗ್ತದ. ನಾವುಗಳು ಸಂಚಾರದಲ್ಲಿದ್ದರೂ ಅವರುಗಳು ಮಠದ ಆಗು ಹೋಗುಗಳನ್ನು ನೋಡಿಕೊಂಡು ಹೋಗುತ್ತಾರೆ, ಹೌದಿಲ್ಲ?
ಪೂಜ್ಯರೇ, ಸಂಚಾರದಿಂದ ತಿರುಗಿ ಬರುವವರೆಗೂ ಮಠ ಎಂಬುದು ಬಣಗುಡ್ತೈತ್ರಿ ಅಪ್ಪ.
ನಾಗರೆಡ್ಡಿ, ಸಹಜ ಆಯಿತು. ಮಳೆ ಇಲ್ಲದ ಬೆಳೆ ಹೆಂಗ ತನ್ನ ಕಳೆ ಕಳ್ಕೊಂಡಿರ್ತಾಯ್ತೋ ಹಂಗ ಮಠದಾಗ ದೀಪ ಹಚ್ಚೋರಿಲ್ದಾಗ ಮಠದ ಸಿರಿನೇ ಕಾಣಿಸೋದಿಲ್ಲ.
ಬುದ್ಧಿ, ಈ ಸಲ ಮಾತ್ರ ಚಿತ್ತಾಪುರಕ್ಕೆ ಬಂದು ನಾವು ಕಟ್ಟಿದ ಹೊಸ ಮನೆಯಲ್ಲಿ ತಮ್ಮ ಪಾದ ಹಾಕಿ ಹೋಗ್ಬೇಕ್ರಿ. ನೀವು ಬಂದು ಹೋಗುವವರೆಗೂ ಆ ಮನೆ ಪ್ರವೇಶ ಮಾಡೋದಿಲ್ಲಪ್ಪ. ನಿಮ್ಮ ಹಸ್ತದಿಂದನ ಆ ಮನೆ ವಾಸ್ತು ಪೂಜೆ ಆಗ್ಬೇಕ್ರಿ ಅಪ್ಪ, ವಾಸ್ತು ಪೂಜೆ ಆಗ್ಬೇಕು.
ಜಂಬಿಗೆ ಊರಿಗೆ ಶರಣಬಸವೇಶ್ವರ ಪುರಾಣಕ್ಕೆ ಹೋದಾಗ ನಿಮ್ಮ ಚಿತ್ತಾಪುರಕ್ಕೆ ಬರಬೇಕಾಗಿತ್ತು. ಆದ್ರ ಆಂಧ್ರದ ಗಡಿಯಲ್ಲಿರುವ ಯಾಕಂಬರೆ ಏಕಾಂಬರನಾಥೇಶನ ದರ್ಶನ ಮಾಡಿಕೊಂಡು ಬಂದೆವು. ಯಾಕೋ ಏನು ಅಲ್ಲಿಯ ವಾತಾವರಣಕ್ಕೆ ನಮ್ಮ ಆರೋಗ್ಯವೇ ಕೆಟ್ಟು ಬಿಟ್ಟಿತ್ತು. ಇರಲಿ, ಈ ಸಲ ಮಾತ್ರ ಚಿತ್ತಾಪುರಕ್ಕೆ ಬರುತ್ತೇವೆ. ಚಿತ್ತಾಪುರಕ್ಕೆ ಬಂದಾಗ ಚಿತಾವಲಿಯ ಗದ್ದುಗೆಗೆ ಹೋಗಿ ಬರಬೇಕಾಗಿದೆ. ಅವರು ಸಾಮಾನ್ಯರಲ್ಲ, ಸಾಮಾನ್ಯ ಶರಣರಲ್ಲ. ಉಲುಮೆ ಮಾರಿ ಫತ್ ಹಿಂದೆ ಇಲಾಯಿ ದಾಟಿದ ಮಹಂತರವರು.
ಪೂಜ್ಯರೇ, ಸುರಪುರ ತಾಲೂಕಿನ ರುಕ್ಮಾಪುರದ ಭಕ್ತರು ಭಿನ್ನ ಕೊಡಲು ಬಂದಿದ್ದಾರೆ ಬುದ್ಧಿ.
ರುಕ್ಮಾಪುರದಲ್ಲಿ ನಮ್ಮ ವಂಶ ಪರಂಪರೆಯ ಮೂರನೇ ಪೀಠಾಧಿಕಾರಿಗಳಾದ ಪರಮ ಪೂಜ್ಯ ಚನ್ನವೀರ ಶಿವಾಚಾರ್ಯರು ಸಂಚಾರದಲ್ಲಿದ್ದಾಗ ಅಲ್ಲಿಯೇ ಲಿಂಗೈಕ್ಯರಾದರಂತೆ. ಅಂದಿನಿಂದ ಅಲ್ಲಿಯ ಭಕ್ತರು ಅವರ ಗದ್ದುಗೆಯನ್ನು ನಿರ್ಮಿಸಿ ಪ್ರತಿ ವರ್ಷದಂತೆ ಪುಣ್ಯಾರಾಧನೆ ಆಚರಿಸ್ತಾರಂತ. ಬರುತ್ತೇವಂತ ಹೇಳಿದ್ರು.
ಬುದ್ಧಿ, ಆ ರುಕ್ಮಾಪುರದ ಬಿಂದು ಮಾಧವರಾಯ ಬಹಳ ಗರ್ವಿಷ್ಠನಂತೆ, ಮುಂಗೋಪಿಯಂತೆ, ಉದ್ದಟನಂತೆ. ಯಾರೇ ಆಗಲಿ ಪರ ಊರಿನಿಂದ ಹೋದವರು ಅವತ್ತನ ಆದೇಶ ಪಡಿಬೇಕಂತೆ. ನಿಜವೇಪ್ಪ?
<laughs> ಕಲ್ಲಪ್ಪ, ಕಗ್ಗ ಇದ್ದಾಗ ಅದು ಅಗಲ ಇರ್ತದೋ, ಅದ ಮಣ್ಣಿನ ಪರಿಪಾಕ ಉಂಡು ಮಳೆ ಗಾಳಿ ಬಿಸಿಲಿನ ತಾಪದಾಗ ಬೆಂದು ಪರಿಪಕ್ವವಾದಾಗ ಕಹಿ ಹೋಗಿ ಸಿಹಿಯಾಗುತ್ತೋ. ಇಂದು ಗರ್ವದಲ್ಲಿ ಮೆರೆಯುವ ಬಿಂದು ಮಾಧವ ಮುಂದೆ ಅನುಭವದ ಕುಲುಮೆಯಲ್ಲಿ ಬೆಂದಾಗ ಸಿಂಧೂರನಾಗಿ ಮೆರೆಯುವ ಕಾಲನೂ ಬಂದರೆ ಬರಬಹುದು.
ಪೂಜ್ಯರೇ, ಬಿಂದು ಮಾಧವನು ಸಿಂಧೂರವಾಗುವುದೇನು, ಬೇವಿನ ಗಿಡ ಮಾವಿನ ಮರ ಆಗುವುದು ಎರಡು ಒಂದ.
ನೋಡಪ್ಪ ನಾಗರೆಡ್ಡಿ, ಪರಿಪಕ್ವ ಆಗುವ ಕಾಲ ಬಂದಾಗ ಯಾಕಾಗಬಾರ್ದು? ಬೇಗ ದಾರಿ ಹೋಕರನ್ನು ಸುಲಿಗೆ ಮಾಡ್ತಿದ್ದ ಬೇಗ ವಾಲ್ಮೀಕಿ ಮಹರ್ಷಿಯಾದ. ನಾದದ ಹಿತೋಪ ಶಕ್ತಿಗಳಿಂದ ವಾಲ್ಮೀಕಿ ಮಹರ್ಷಿಯಾದ. ಶರೀಫ ಶಿವಯೋಗಿಗಳ ಗದ್ದಿಗೆಯಲ್ಲಿಯೇ ಬೇವಿನ ಗಿಡವು ಹಾಲುಗೆರೆಯಿತು. ಸಕ್ಕರೆ ಉದುರಿಸಿದ ವಿಷಯ ನಾಡಿಗೆ ಜನಜನಿತವಾದದ್ದು.
ಪೂಜ್ಯರೇ, ಹಾರಕೂಡದ ಶ್ರೀಮಠದ ಎರಡನೇ ಪೀಠಾಧಿಕಾರಿಗಳಾದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರ ಗದ್ದುಗೆ ಚಿತ್ತಾಪುರ ತಾಲೂಕಿನ ಕಾಳಿಗೆಯಲ್ಲಿದೆಂತೆ, ನಿಜವೇ ಅಪ್ಪರೇ?
ನಿಜ ಕಲ್ಲಪ್ಪ, ಕಾಳಗಿಯಲ್ಲಿಯೇ ಇದೆ. ಕಾಳಗಿ ಪುರಾಣ ಪ್ರಸಿದ್ಧವಾದದ್ದು. ಪರಮೇಶ್ವರನು ಅಮೃತ ಮಂಥನವಾದಾಗ ಉದ್ಭವಿಸಿದ ಕಾಲಕೂಟವು ಭೂಮಿಯ ಮೇಲೆ ಬಿದ್ದರೆ ಪ್ರಳಯವಾಗುವುದೆಂದರಿತು ಆ ಕಾಲಕೂಟವನ್ನು ನುಂಗಿ ಚಡಪಡಿಸುತ್ತಿರುವಾಗ ಕುಳಿತ ಸ್ಥಳವೇ ಕಾಳಗಿ. ಕಾಳಗಿ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧ ಪಡೆಯಿತು. ಅಂದಿನಿಂದ ನೀಲಕಂಠ ಕಾಳೇಶ್ವರನ ಲಿಂಗ ಸ್ವರೂಪಿಯಾಗಿ ನೆಲೆಸಿದ ಪುಣ್ಯ ಸ್ಥಳ. ಅಂಥ ಪುಣ್ಯ ಪಾವನ ಭೂಮಿಯಲ್ಲಿ ನಮ್ಮ ಸಿದ್ಧಲಿಂಗ ಶಿವಾಚಾರ್ಯರು ಐಕ್ಯರಾದರು.
ಸಿದ್ಧಲಿಂಗ ಶಿವಾಚಾರ್ಯರ ಗದ್ದುಗೆಯ ದರ್ಶನ ಪಡೆದುಕೊಂಡು ಸಾಂಗ್ಲೇರಿಯ ವೀರಭದ್ರೇಶ್ವರ ಹಾಗೂ ಅಣವೀರಭದ್ರೇಶ್ವರ ಗೊಟ್ಟಂಗೊಟ್ಟಿಯ ಗೊಡ್ಡಾರಣ್ಯದಲ್ಲಿ ಅನುಷ್ಠಾನಗೈದ ಭಕ್ತ ಪರವರ ಗದ್ದುಗೆಗೆ ಹೋಗಿದರು.
ಪೂಜ್ಯರೇ, ಈ ಹಾರುಕೊಡದಲ್ಲಿ ನೀರಿನ ಸೆಲೆನೇ ಬತ್ತಿಗೈತೇನೋ ಅಂತೀನಿ. ಯಾವ ಬಾವಿಗೆ ನೋಡಿದ್ರು ಒಂದನಿ ನೀರಿಲ್ರಿ ಅಪ್ಪ. ಅಷ್ಟೇ ಯಾಕ್ರಿ, ಅದರ ತೇವಾಂಶ ಕೂಡ ಇಲ್ಲ. ಆದ್ದರಿಂದ ದನಕರುಗಳಿಗೆ ಬಹಳ ತ್ರಾಸಾಗೈತ್ರಿ ಅಪ್ಪ, ತ್ರಾಸಾಗೈತಿ. ದೂರದ ಹಳ್ಳಿಯಿಂದ ನೀರು ತಂದರೆಷ್ಟು, ದನಕರುಗಳಿಗೆ ಕುಡಿಸ್ಯಾರೆಷ್ಟ್ರಿ ಅಪ್ಪ?
ಅದಕ್ಕಂತಾನೆ ನಮ್ಮ ಮಠದ ಆವರಣದಲ್ಲಿಯೇ ಹಾರು ಕೂಡ ಭಕ್ತರಿಂದ ಬಾವಿ ತೋಡಿಸಲು ಪ್ರಾರಂಭಿಸಿದ್ದೇವಲ್ಲ.
ಯಪ್ಪ, 30 ಗಜ ಒಳಗಾದ್ರೂ ನೀರಿನ ತೇವಾಂಶನೂ ಇಲ್ಲ. ಜನ ಕಲ್ಲು ಮಣ್ಣು ಕಿತ್ತಾಕಿ ಜನದ ಬಿಟ್ಟು ದಣದ್ ಬಿಟ್ಟಿದ್ದಾರೆ. ಎಲ್ಲಿ ಕೆಲಸ ನಿಲ್ಲಿಸ್ತಾರೋ ಅಂತೀನಿ.
ನಡೀರಿ, ಇವತ್ತ ಗಂಗಮ್ಮಗ ಕೇಳೇ ಬಿಡೋಣ. ಯಾಕೋ ನಮ್ಮ ಮ್ಯಾಲ ಮುನಿಸ್ಕೊಂಡ ಅಂತ ಕಾಣ್ತಾಳ.